ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಧಿ ಗಿಫ್ಟ್ ಬಾಕ್ಸನ್ನು ರೆಡಿ ಮಾಡ್ತಿರ್ತಾಳೆ. ನಿಧಿ, ನಿನ್ನ ಫ್ರೆಂಡ್ ಬರ್ತಡೇನಾ, ಗಿಫ್ಟ್ ಬಾಕ್ಸ್ ರೆಡಿ ಮಾಡ್ತಿದ್ಯಾ ಅಂತಾರೆ ಆರ್ತಿ. ಇಲ್ಲ ಅಮ್ಮ, ರಚನಾ ಅಕ್ಕಂಗೆ ಗಿಫ್ಟ್ ಅಂತಾಳೆ ನಿಧಿ. ರಚನಾಗ ಅವಳ ಬರ್ತಡೇ ಈಗ ಬರಲಿಲ್ವಲ್ಲ ಅಂತಾರೆ ತೇಜ. ಇದು ಬರ್ತಡೇ ಗಿಫ್ಟ್ ಅಲ್ಲ ಡ್ಯಾಡ್, ನವರಾತ್ರಿ ಶುರುವಾಗ್ತಿದೆ, ಅಲ್ಲಿ ಅಕ್ಕನ ಮನೆಯಲ್ಲಿ ಗೊಂಬೆ ಕೂರಿಸ್ತಿದ್ದಾರಂತೆ, ಅದಕ್ಕೆ ನಮ್ಮ ಕಡೆಯಿಂದನೂ ಒಂದಿಷ್ಟು ಗೊಂಬೆಗಳನ್ನು ಗಿಫ್ಟಾಗಿ ಕೊಡೋಣ ಅಂತ ಪ್ಯಾಕ್ ಮಾಡ್ತಿದ್ದೀನಿ ಅಂತಾಳೆ ನಿಧಿ. ನನಗೂ ರಚ್ಚು ಫೋನ್ ಮಾಡಿದ್ಲು ಬನ್ನಿ ಅಂತ, ಆದರೆ ಹೋಗೋಕ್ಕಾಗ್ತಿಲ್ಲ ಅಂತಾರೆ ಆರ್ತಿ. ನೀನೇ ಹೋಗಿ ನಮ್ಮ ಪರವಾಗಿ ಕೊಟ್ಬಿಡಮ್ಮ ಅಂತಾರೆ ತೇಜ. ಸರಿ ಡ್ಯಾಡ್ ಅಂತಾಳೆ ನಿಧಿ. ಯಾರು ಎಲ್ಲಿಗೂ ಹೋಗೋದು ಬೇಡ, ಅವ್ರ ಮನೆ ಹಬ್ಬನ ಅವ್ರು ಮಾಡ್ಕೊಳ್ಳಿ, ನಾವೇನು ಹೋಗಿ ಭಾಗವಹಿಸೋದು ಬೇಡ ಅಂತಾರೆ ವಜ್ರೇಶ್ವರಿ. ನಮ್ಮನೇಲಿ ಗೊಂಬೆ ಕೂರಿಸೋ ಪದ್ಧತಿ ಇಲ್ಲ ಅತ್ತಿಗೆ, ಅಲ್ಲಿಗೆ ಹೋಗಿ ನೋಡ್ಕೊಂಡು ಬಂದರೆ ನಿಧಿಗೂ ನಮ್ಮ ಸಂಪ್ರದಾಯ ಕಲೆಗಳ ಬಗ್ಗೆ ಎಲ್ಲ ಗೊತ್ತಾಗತ್ತಲ್ವಾ ಅಂತಾರೆ ತೇಜ. ರೀ ಅಕ್ಕ ಬೇಡ ಅಂತಿದ್ದಾರಲ್ಲ ಬಿಟ್ಬಿಡಿ ಅಂತಾರೆ ಆರ್ತಿ. ದೊಡ್ಡಮ್ಮ, ನಾನೇನು ಅಲ್ಲಿ ಜಾಸ್ತಿ ಹೊತ್ತಿರಲ್ಲ, ಗಿಫ್ಟನ್ನು ಕೊಟ್ಟ ತಕ್ಷಣ ನಾನು ಅಲ್ಲಿಂದ ವಾಪಸ್ ಬಂದುಬಿಡ್ತೀನಿ ಅಂತಾಳೆ ನಿಧಿ. ಹೋಗೋದು ಬೇಡ ಅಂತ ನಾನು ಹೇಳ್ತಿದ್ದೀನಿ, ನಿನ್ನ ಮಾತಿಗೆ ನಾನು ಬೆಲೆ ಕೊಡಲ್ಲ, ಹೋಗ್ತೀನಿ ಅನ್ನೋದಾದರೆ ಹೋಗಿ, ನಿಮ್ಮಿಷ್ಟ ಅಂತ ವಜ್ರೇಶ್ವರಿ ಅಲ್ಲಿಂದ ಹೋಗ್ತಾರೆ. ನಿಧಿ ಬೇಡ ಬಿಡಮ್ಮ, ಅತ್ತಿಗೆ ಮಾತನ್ನು ಮೀರೋದು ಬೇಡ ಅಂತಾರೆ ತೇಜ. ಈಚೆ ವಜ್ರೇಶ್ವರಿ ನಿಧಿನ ನೋಡ್ತಾ, ಅಯ್ಯೋ ದೇವ್ರೆ, ಮಕ್ಕಳ ಸಣ್ಣ ಸಣ್ಣ ಸಂತೋಷನೂ ಕಿತ್ಕೋತಾ ಇದ್ದೀನಲ್ಲ ನಾನು, ಎಲ್ಲ ಆ ದೇವಿಯಿಂದ. ಇವಳನ್ನು ನಾನು ಹೇಗಾದರೂ ಕಾಪಾಡ್ಕೋತೀನಿ, ರಚನಾನ ಆ ದೇವಿಯಿಂದ ಕಾಪಾಡೋದು ಯಾರು? ದುರ್ಗಾಮಾತೆ, ನೀನೇ ನನ್ನ ಮಗಳನ್ನು ದುಷ್ಟಶಕ್ತಿಯಿಂದ ಕಾಪಾಡಬೇಕು ಅಂತ ಕೈ ಮುಗಿತಾರೆ ವಜ್ರೇಶ್ವರಿ. ಈಚೆ ಪದ್ಮಜ ನಿಂತಿರ್ತಾರೆ. ರಚನಾ ಅಲ್ಲಿರೋ ಇಂಜೆಕ್ಷನ್ ಬಾಟ್ಲನ್ನ ನೋಡ್ತಾ ನಿಧಿಗೆ ಕಾಲ್ ಮಾಡಿ, ನಿಧಿ ನೀನು ಕಳಿಸಿರೋ ಇಂಜೆಕ್ಷನ್ ಬಾಟ್ಲನ್ನ ನಾನೀಗ ರೀಪ್ಲೇಸ್ ಮಾಡ್ತಿದ್ದೀನಿ ಅಂತಾಳೆ. ಗುಡ್ ಗುಡ್ ಮಾಡು ಅಂತಾಳೆ ನಿಧಿ. ಈ ಇಂಜೆಕ್ಷನ್ ಬಾಟಲಿಂದ ಅತ್ತೆಗೇನು ತೊಂದರೆ ಆಗಲ್ಲ ತಾನೆ ಅಂತಾಳೆ. ಅಕ್ಕ, ಅದೆಲ್ಲ ಮಲ್ಟಿ ವಿಟಮಿನ್ ಇಂಜೆಕ್ಷನ್, ಅದರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಬೇರೆ ಯಾವ ಸೈಡ್ ಎಫೆಕ್ಟ್ಸು ಇರಲ್ಲ. ನಾನು ನನ್ನ ಡೇನ ಹತ್ರ ಕನ್ಸಲ್ಟ್ ಮಾಡೇ ಅದನ್ನೆಲ್ಲ ನಿನಗೆ ಕಳಿಸ್ಕೊಟ್ಟಿರೋದು ಅಂತಾಳೆ ನಿಧಿ. ಸರಿ ನಿಧಿ, ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ರಚನಾ. ನಂತರ ರಚನಾ ಇಂಜೆಕ್ಷನ್ ಬಾಟಲ್ನ ಚೇಂಜ್ ಮಾಡ್ತಾಳೆ. ಅಮ್ಮ ಅದು ಅನ್ನುವಾಗ ಡೋರ್ ಶಬ್ದ ಆಗುತ್ತೆ. ರಚನಾ ಓಡಿ ಹೋಗಿ ಅಡ್ಡ ನಿಂತ್ಕೋತಾಳೆ. ಪದ್ಮಜ ಬೆಡ್ ಮೇಲೆ ಕೂತ್ಕೋತಾರೆ. ಒಳಗೆ ಬಂದ ದೇವಿ, ದೊಡ್ಡಮ್ಮ ಮೈಂಡ್ ತುಂಬ ಅಪ್ಸೆಟ್ ಆಗಿದೆ, ಕೋಪ ತಡ್ಕೊಳ್ಳೋಕ್ಕಾಗ್ತಿಲ್ಲ, ಇಂಥ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತ ನಿಮಗೆ ಗೊತ್ತೇ ಇದೆ ಅಲ್ವಾ, ದಯವಿಟ್ಟು ಕೋಆಪ್ರೇಟ್ ಮಾಡಿ ಅಂತ ಇಂಜೆಕ್ಷನ್ನ ತೆಗೆಯೋಕೆ ಹೋಗ್ತಾಳೆ ದೇವಿ. ಆ ಇಂಜೆಕ್ಷನ್ ಮಾತ್ರ ಕೊಡೋಕೆ ಹೋಗಬೇಡಮ್ಮ, ಮೈಯೆಲ್ಲ ಉರಿಯುತ್ತೆ, ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ ಅಂತಾರೆ ಪದ್ಮಜ. ನನಗೂ ಎಕ್ಸಾಕ್ಟ್ಲಿ ಹೀಗೆ ಆಗ್ತಿದೆ ನಿನ್ನ ಮಗ ಸೊಸೆಯಿಂದ. ಆ ಕೃಷ್ಣನ ಭಯಪಡಿಸಿ ಸಂಜೀವನ ರಚನಾನ ಮನೆಯಿಂದ ಓಡಿಸೋಣ ಅಂದ್ಕೊಂಡ್ರೆ ಆ ಬೊಂಬೆನ ನನ್ನ ಮೇಲೆ ಬಿಟ್ಟು ನನ್ನನ್ನೇ ಹೆದರಿಸ್ತಾಳೆ ರಚನಾ. ಡಮ್ಮಿ ಗುರೂಜಿನ ಕರೆಸಿ ಬೇವಿನ ಎಲೆಯಲ್ಲಿ ನನಗೆ ಹೊಡೆಸ್ತಾಳೆ, ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತಾಳೆ ದೇವಿ. ಅಲ್ಲಮ್ಮ, ನಿನ್ನ ಕೋಪ ಏನಿದ್ರು ರಚನಾ ಮೇಲೆ ಸಂಜೀವನ ಮೇಲೆ ತಾನೆ, ಪಾಪ ಆ ಕೃಷ್ಣ ಏನು ಮಾಡಿದ್ಲು ನಿನಗೆ, ಅವಳ ಮೇಲೆ ಯಾಕಮ್ಮ ಬೊಂಬೆನ ಬಿಡೋಕೋದೆ ಅಂತಾರೆ ಪದ್ಮಜ. ಬೊಂಬೆನ ನೀನೇ ಅಂತಲ್ಲ ಅವಳ ಕೈಯಲ್ಲಿ ಒಡ್ಸಾಕಿದ್ದು ಅಂತಾಳೆ ದೇವಿ. ಅವಳು ನನ್ನ ಮೊಮ್ಮಗಳು ದೇವಿ, ಅಜ್ಜಿ ನನ್ನ ಕಾಪಾಡಿ ಅಂತ ಅವಳು ಬೇಡ್ಕೊಳ್ಳುವಾಗ ನಾನು ಹೇಗಮ್ಮ ಸುಮ್ಮನೆ ಇರೋದಕ್ಕಾಗುತ್ತೆ ಅಂತಾರೆ ಪದ್ಮಜ. ಮೋಸಗಾರ ಮಗಳ ಮೇಲೆ ನಿನಗೆ ಅನುಕಂಪ ಇದೆ, ಪ್ರೀತಿ ಇದೆ, ಅದನ್ನೆಲ್ಲ ಅಳಸಾಕ್ಬಿಡ್ತೀನಿ ನಾನು. ನೀನು ಯಾರು ಅಂತ ನೀನೇ ಮರಿಬೇಕು ಅಂತ ಔಷಧಿ ಕೊಡ್ತಿದ್ರು ಹಾಳಾದ ನಿನ್ನ ಮೆಮೊರಿ ಪವರ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಲ್ವಾ? ಬಿಡಲ್ಲ ನಾನು, ನಿನ್ನನ್ನು ಬಿಡಲ್ಲ, ಅವರನ್ನು ಬಿಡಲ್ಲ, ಬಲಿ ಹಾಕದೆ ಬಿಡಲ್ಲ ಅಂತ ಇಂಜೆಕ್ಷನ್ನ ತಂದು ಪದ್ಮಜಾಗೆ ಕೊಡೋಕೆ ಬರ್ತಾಳೆ ದೇವಿ. ದೇವಿ, ನನಗೆ ದಯವಿಟ್ಟು ಇಂಜೆಕ್ಷನ್ ಕೊಡಬೇಡ, ನಿನ್ನ ಕಾಲು ಹಿಡ್ಕೋತೀನಿ, ನನಗೆ ಈ ಹಿಂಸೆ ಕೊಡಬೇಡ ದೇವಿ ಪ್ಲೀಸ್ ಅಂತಾರೆ ಪದ್ಮಜ. ಕಾಲು ನೀನು ಹಿಡ್ಕೊಳ್ಳೋದಲ್ಲ, ನಿನ್ನ ಮಗ ಸೊಸೆ ಹಿಡ್ಕೋಬೇಕು, ನನ್ನ ಪ್ರಾಣ ತೆಗಿಬಿಡಿ, ಬಿಟ್ಬಿಡಿ, ಎಲ್ಲಾದರೂ ಕಣ್ಮರೆಯಾಗಿ ಬದುಕೋತೀನಿ ಅಂತ ಕೇಳ್ಕೋಬೇಕು, ಬೇಡ್ಕೋಬೇಕು ನನ್ನನ್ನು ಅಂತ ಗತಿ ತರ್ತೀನಿ ನೋಡೋರಿಗೆ ಅಂತ ಇಂಜೆಕ್ಷನ್ನ ಪದ್ಮಜಾಗೆ ಕೊಡ್ತಾಳೆ ದೇವಿ. ಬೇಡ ಬೇಡ ಅಂತ ಕೂಗ್ತಾರೆ ಪದ್ಮಜ. ನರಳು ನರಳು ನರಳಿ ನರಳಿ ಸಾಯಬೇಕು ಅನ್ನೋದೇ ನಿನ್ನ ವಿಧಿ, ಆ ರಚನಾಗೂ ಇದೇ ಗತಿ, ಕೃಷ್ಣಂಗೂ ಇದೇ ಗತಿ ಅಂತ ಜೋರಾಗಿ ನಗ್ತಾ, ಪಾಪ ಸಂಜೀವಂಗೂ ಇದೇ ಗತಿ, ಒಬ್ಬೊಬ್ಬರಿಗೂ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತೀನಿ ಅಂತಾಳೆ ದೇವಿ. ಅದನ್ನು ಕೇಳಿ ರಚನಾ ಶಾಕ್ ಆಗ್ತಾಳೆ. ನಂತರ ತನ್ನ ರೂಮಿಗೆ ಬಂದು ಜೀವ ಕೃಷ್ಣ ಮಲಗಿರೋದನ್ನು ನೋಡ್ತಾ, ಅತ್ತೆ ರೂಮಲ್ಲಿ ತಾನು ನೋಡಿರೋದನ್ನೆಲ್ಲ ಜೀವಂಗೆ ಹೇಳಿಬಿಡ್ಲಾ, ದೇವಿಗೆ ಇರೋ ಇನ್ನೊಂದು ಮುಖನ ಪರಿಚಯ ಮಾಡಿಕೊಡ್ಲಾ ಅಂತ ಯೋಚನೆ ಮಾಡಿ ಬೇಡ ಅಂತ ಬಂದು ಸುಮ್ಮನೆ ಕೂತ್ಕೊಂಡು ಜೀವಾಗೆ ಸತ್ಯ ಹೇಳೋದ್ರಿಂದ ಎರಡು ವಿಷಯ ನಡಿಬೋದು. ಜೀವ ಮೊದಲೇ ಮುಂಗೋಪಿ, ಕೃಷ್ಣನ ಹೆದರಿಸಿದ್ದು ಅವ್ರ ತಾಯಿಗೆ ಹಿಂಸೆ ಕೊಡ್ತಾ ಇರೋದು ದೇವಿ ಅನ್ನೋದು ಗೊತ್ತಾಗ್ಬಿಟ್ರೆ ಅವ್ರು ಸುಮ್ಮನೆ ಇರಲ್ಲ, ಅವರಿಗೆ ಒಂದು ಗತಿ ಕಾಣಿಸಿ ಜೈಲಿಗೆ ಹೋಗ್ತಾರೆ. ಅದರಿಂದ ನಾನು ಕೃಷ್ಣ ಅನಾಥ ಆಗಿಬಿಡ್ತೀವಿ. ಹೇಗೋ ಜೀವನ ಕಂಟ್ರೋಲ್ ಮಾಡ್ತೀನಿ ಅಂದ್ಕೊಂಡ್ರು ಮೊದಲೇ ಆ ದೇವಿ ಡ್ರಾಮಾ ಕ್ವೀನ್. ನಿನಗೋಸ್ಕರನೇ ನಾನು ದೇವಸ್ಥಾನಕ್ಕೆ ದೇಣಿಗೆ ಕೊಟ್ಟಿದ್ದು ಅಂತ ಕಾಗೆ ಹಾರಿಸಿದ್ದಕ್ಕೆ ಇನ್ನೇನಾದರೂ ಇಮೋಷ್ನಲ್ ಡ್ರಾಮಾ ಮಾಡಿ ಜೀವನ ಕರಗಿಸ್ಬಿಟ್ರೆ ಮನೆಗೆ ಬೆಂಕಿ ಹಚ್ಚೋಕ್ಕೆ ನೋಡ್ತಿದ್ದಾಳೆ ಅಂತ ನನ್ನ ಮೇಲೆ ಆರೋಪ ಬಂದುಬಿಡುತ್ತೆ. ಇದನ್ನು ಹೀಗೆ ಬಿಟ್ಟರೆ ಡೇಂಜರು, ಬಿಡದೇ ಇದ್ದರೂ ಡೇಂಜರು. ತುಂಬ ತಾಳ್ಮೆಯಿಂದ ಬುದ್ಧಿವಂತಿಕೆಯಿಂದ ದೇವಿನ ಬಯಲು ಮಾಡಬೇಕು ಹೇಗೆ ಅಂತ ರಚನೆ ಯೋಚನೆ ಮಾಡ್ತಾ, ದೇವಿಗೆ ಅತ್ತೆ ಮೇಲೆ ಜೀವ ಮೇಲೆ ಏನಂತ ದ್ವೇಷ, ಅದಕ್ಕೆ ಕಾರಣ ಏನು, ಎಲ್ಲರನ್ನೂ ಬಲಿ ಹಾಕ್ತೀನಿ ಅನ್ನೋ ಮಟ್ಟಿಗೆ ಏನಂತ ಅನ್ಯಾಯವಾಗಿದೆ ಇವಳಿಗೆ ಅವರಿಂದ, ಏನೋ ಕತೆ ಇದೆ ಅವಳ ಹಿಂದೆ, ಅದೇನು ಅಂತ ಪತ್ತೆ ಹಚ್ಚಬೇಕು, ಮಟ್ಟ ಹಾಕಬೇಕು ಅವಳನ್ನು. ಆದರೆ ಹೇಗೆ ಅಂತ ಅವತ್ತು ಪದ್ಮಜ ಚೀಟಿಲಿ ನಿನ್ನ ಸುತ್ತ ಪ್ರಶ್ನೆಗಳು ಮಾತ್ರ ಇಲ್ಲ, ಉತ್ತರಗಳು ಜೊತೆಲೇ ಇದೆ. ನಿನ್ನ ಪ್ರಯಾಣ ಎಲ್ಲಿಂದ ಶುರು ಆಯಿತೋ ಅಲ್ಲಿಂದಲೇ ಹುಡುಕಾಟ ಶುರುವಾಗಲಿ ಅಂತ ಬರ್ದಿರೋದನ್ನು ನೆನ್ಪು ಮಾಡಿಕೊಂಡು ಎಲ್ಲಿಂದ ಶುರು ಮಾಡಿದ್ಯೋ ಅಲ್ಲಿಂದಲೇ ಉತ್ತರ ಹುಡುಕಬೇಕು. ಕರೆಕ್ಟ್, ಗೆಜ್ಜೆಯಿಂದ ಶುರುವಾಗಿದ್ದು ದೇವಿ ಡ್ಯಾನ್ಸಲ್ಲಿ ಮುಗೀತು. ಈಗ ಅತ್ತೆ ಔಷಧಿಯಿಂದ ನಾನು ಶುರು ಮಾಡಿರೋ ಈ ಪ್ರಯಾಣಕ್ಕೆ ಈ ಔಷಧಿಯಿಂದಲೇ ಉತ್ತರ ಕಂಡ್ಕೋಬೇಕು, ಎಸ್ ಅಂತ ಯೋಚನೆ ಮಾಡ್ತಾಳೆ ರಚನಾ. ಈಚೆ ರಚನಾ ದೇವಸ್ಥಾನಕ್ಕೆ ಬಂದು ಅಮ್ಮನವರಿಗೆ ಕೈ ಮುಗಿದು, ಅಮ್ಮ ನಮ್ಮ ಮನೆಯಲ್ಲಿ ನನ್ನವರಿಗೆ ಆಗ್ತಾ ಇರೋ ಅನ್ಯಾಯನ ನೋಡ್ತಾ ಇದ್ದರೆ ರಕ್ತ ಕುದೀತಿದೆ ನನಗೆ. ತೆರೆ ಹಿಂದಿರೋ ಆ ನರಿಗಳ ದ್ವೇಷಗಳನ್ನೆಲ್ಲ ಮನೆಯವ್ರ ಮುಂದೆ ಕಳಚಿಡಬೇಕು ಅನ್ನಿಸ್ತಿದೆ. ಆದರೂ ಜೀವ ಅದನ್ನೆಲ್ಲ ಸಹಿಸ್ಕೋತಾರ ಅನ್ನೋ ಭಯಕ್ಕೆ ಸುಮ್ಮನೆ ಇದ್ದೀನಿ. ಅಮ್ಮ, ದುಷ್ಟ ಜನಗಳು ಎಲ್ಲೆ ಮೀರಿ ನಡೆಯುವಾಗೆಲ್ಲ ಯಾವುದಾದ್ರೂ ಅವತಾರ ಎತ್ತು ಬಂದು ಅವರನ್ನು ಸರ್ವನಾಶ ಮಾಡಿ ಧರ್ಮನ ಸ್ಥಾಪನೆ ಮಾಡೋ ಮಹಾಶಕ್ತಿ ನೀನು ಅಂತ ಅಲ್ಲೇ ಕೂತ್ಕೊಂಡು, ನಮ್ಮನೇಲಿ ಈಗ ದುಷ್ಟರನ್ನು ಸದೆ ಬಡಿದು ಒಳ್ಳೆಯವರನ್ನು ರಕ್ಷಣೆ ಮಾಡೋ ಕಾಲ ಹತ್ತಿರ ಬರ್ತಾ ಇದೆ, ಅವರನ್ನು ಎದುರಿಸೋ ಧೈರ್ಯ ನನಗೆ ಕೊಡು, ನನ್ನ ಕುಟುಂಬನ ನನ್ನಿಂದ ಕಾಪಾಡಿಕೊಳ್ಳೋ ಶಕ್ತಿನ ನನಗೆ ಕರುಣಿಸು, ಮಹಿಷಾಸುರನ ಮರ್ದನೆ ಮಾಡಿ ವಿಜಯದಶಮಿನ ನೀನು ಆಚರಣೆ ಮಾಡಿದ ಹಾಗೆ ನಮ್ಮನೇಲಿರೋ ಮಹೇಶ್ವರನೆಲ್ಲ ಮಟ್ಟ ಹಾಕಿ ನಮ್ಮನೆಯಲ್ಲಿ ನಾನು ವಿಜಯದಶಮಿನ ವಿಜೃಂಭಣೆಯಿಂದ ಆಚರಣೆ ಮಾಡೋ ಯೋಗ ಕೊಡು. ಕಲಿಯುಗದ ದೈವ ನೀನು, ಯಾವುದಾದ್ರೂ ರೂಪದಲ್ಲಿ ಬಂದು ನನ್ನ ಮುಂದೆ ನಿಲ್ಲು, ಈ ಯುದ್ಧದಲ್ಲಿ ನನಗೆ ಬೆಂಗಾವಲಾಗು, ನನ್ನ ರಕ್ಷಣೆಗಾಗಿ ನನಗೆ ಮಾರ್ಗದರ್ಶನ ಮಾಡೋ ಗುರುವಾಗಿ ನಿಲ್ಲು ತಾಯಿ ಅಂತ ಬೇಡ್ಕೋತಾಳೆ. ಈಚೆ ದೇವಿ ಹತ್ರ ರೌಡಿಗಳು ರಚನಾ ಫೋಟೋನ ನೋಡಿ, ಮೇಡಮ್ ಇವಳು ಸೂಪರ್ ಸ್ಟಾರ್ ರಚನಾ ಅಲ್ವಾ, ಒಂದು ಗುಬ್ಬಚ್ಚಿ ಇದ್ದ ಹಾಗೆ ಒಂದು ಏಟಿಗೆ ಮುಗಿಸ್ಬಿಡ್ತೀವಿ ಅಂತಾರೆ. ಅವಳನ್ನು ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಅವಳು ನೋಡೋದಕ್ಕಷ್ಟೇ ಸಾಫ್ಟು, ತಿರುಗಿ ಬಿದ್ಲು ಅಂದರೆ ರಫ್ ಕಟ್ಟು ಅಂತಾಳೆ ದೇವಿ. ಮೇಡಮ್, ದೊಡ್ಡ ದೊಡ್ಡ ರೌಡಿಗಳಿಗೆ ಜ್ಯೂಸ್ ಕುಡಿಸಿರೋರು ನಾವು, ಇವಳು ಯಾವ ಲೆಕ್ಕ ನಮಗೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಇವಳು ಹೆಣದ ಜೊತೆ ಸೆಲ್ಫಿ ತೆಗೆದು ನಿಮಗೆ ಕಳಿಸ್ತೀವಿ ಅಂತಾರೆ ರೌಡಿಗಳು. ಸಾಯಿಸೋದು ಬೇಡ ಅಂತಾಳೆ ದೇವಿ. ಮೇಡಮ್, ಕೈ ತುಂಬ ಕಾಸು ಕೊಟ್ಟಿದ್ದೀರಾ, ಸಾಯಿಸೋದು ಬೇಡವಾ ಅಂತಾರೆ ರೌಡಿಗಳು. ಜೀವ ಇರಬೇಕು, ಆದರೆ ಪ್ರಯೋಜನಕ್ಕೆ ಇರಬಾರ್ದು. ಅವಳ ಕೈ ಕಾಲನ್ನು ಮುರಿದಾಕಿ ಯಾವ ಮಟ್ಟಕ್ಕೆ ಅಂದರೆ ಅದನ್ನು ಹೇಗೆ ಜೋಡಿಸೋದು ಅಂತ ಡಾಕ್ಟರ್ಸ್ ಮೆಂಟಲ್ ಆಗಬೇಕು. ಚೆನ್ನಾಗಿ ಮೂಳೆನ ಹೇಗೆ ಮುರಿಬೇಕು ಅಂದರೆ ಕಾಲು ಪೂರ್ತಿ ಅವಳು ಬೆಡ್ ಮೇಲೆ ಮಲಗಿರಬೇಕು. ದೇವರೇ, ನನ್ನನ್ನು ಯಾಕೆ ಹೀಗೆ ಮಲಗಿಸಿದ್ಯಾ, ಬೇಗ ಕರ್ಕೊಂಡು ಬಿಡು ಅಂತ ದಿನಾ ಪ್ರಾರ್ಥನೆ ಮಾಡ್ತಿರಬೇಕು. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆಯಾ ಅಂತಾಳೆ ದೇವಿ. ಬದುಕಿದ್ರು ಸತ್ತಂಗೆ ಅಲ್ವಾ ಮೇಡಮ್ ಅಂತಾರೆ ರೌಡಿಗಳು. ಹೌದು, ಅಲ್ಲಿದೆ ನೋಡಿ ದೇವಸ್ಥಾನ, ಅವಳು ಅಲ್ಲಿಗೆ ಪೂಜೆಗೆ ಹೋಗಿದ್ದಾಳೆ, ವಾಪಸ್ ಮನೆಗೆ ಬರುವಾಗ ಅಂತ ದೇವಿ ಹೇಳುವಾಗ, ಮನೆಗೆ ಹೆಂಗೆ ಮೇಡಮ್ ವಾಪಸ್ ಬರ್ತಾಳೆ, ನಾವು ಮೂಳೆನ ಆಯ್ದುಬಿಟ್ಟು ಬರ್ತೀವಲ್ವಾ, ನೇರವಾಗಿ ಯಾವುದಾದ್ರೂ ಸರ್ಕಾರಿ ಆಸ್ಪತ್ರೆಗೆ ಬಿಸಾಕ್ಬಿಡ್ತೀವಿ ಬಿಡಿ ಮೇಡಮ್ ಅಂತಾರೆ ರೌಡಿಗಳು. ಹುಷಾರು, ನಿಮ್ಮ ಹಿಂದೆ ನಾನಿರೋದು ಅನ್ನೋ ವಿಷಯ ಎಲ್ಲೂ ಹೊರಗೆ ಬರಬಾರ್ದು ಅಂತಾಳೆ ದೇವಿ. ಪ್ರಾಣ ಹೋದರೂ ಆಚೆ ಬರಲ್ಲ ಬಿಡಿ ಮೇಡಮ್ ಅಂತ ರೌಡಿಗಳು ಹೋಗ್ತಾರೆ. ನನ್ನೇ ನಡಗಿಸ್ಬಿಟ್ಟೆ ಅಲ್ಲ, ನನ್ನ ಜೊತೆ ಇರಿ ಅತ್ತಿಗೆ ಅಂತ ನನ್ನ ಕೈ ಹಿಡಿದು ಬೇಡೋ ಹಾಗೆ ಮಾಡಿಬಿಟ್ಟಿಯಲ್ಲ ನನ್ನನ್ನು, ನಿನ್ನನ್ನು ಬೇಡೋ ಹಾಗೆ ಮಾಡ್ತೀನಿ ಕಣೆ ದೇವಿ, ನನ್ನ ಕೈಲಿ ನರ್ಕನ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ನನಗೆ ಒಂದು ತೊಟ್ಟು ವಿಷ ಕೊಟ್ಟು ಸಾಯಿಸು, ಪುಣ್ಯ ಕಟ್ಕೊ ಅಂತ ನನ್ನ ಕಾಲು ಹಿಡಿದು ನೀನು ಕೇಳ್ಕೊಳ್ಳೋ ಥರ ನಾನು ಮಾಡ್ತೀನಿ ಕಣೆ, ನನ್ನಿಂದ ಇವತ್ತು ನಿನ್ನ ಅದು ಯಾವ ದೇವ್ರು ಕಾಪಾಡ್ತಾನೋ ನೋಡೇ ಬಿಡ್ತೀನಿ ಕಣೆ ಅಂತ ದೇವಿ ಹೋಗ್ತಾಳೆ. ಈಚೆ ಅಮ್ಮನವರು ದೇವಿನ ನೋಡ್ತಾ ನಗ್ತಾರೆ, ಅಲ್ಲಿಂದ ಮಾಯ ಆಗ್ತಾರೆ. ಈಚೆ ರಚನಾ ಹತ್ರ ಬರ್ತಾ ಇರ್ತಾರೆ. ರಚನಾ ಓಂ ದುರ್ಗಾ ಮಾತೆ ಅಂತ ಹೇಳ್ತಾ ಇರ್ತಾಳೆ. ದುರ್ಗೆ ಅಮ್ಮನವರು ನಡ್ಕೊಂಡು ರಚನಾ ಹತ್ರ ಬರ್ತಾ ಇರ್ತಾರೆ. ಅಮ್ಮ ದೇವಿ, ನಮ್ಮ ಅತ್ತೆಗೆ ತುಂಬ ಕಾಟ ಕೊಡ್ತಿದ್ದಾಳೆ, ಅವರನ್ನು ಹೇಗಾದರೂ ಮಾಡಿ ಕತ್ತಲೆ ಕೋಣೆಯಿಂದ ಹೊರಗಡೆ ತಂದು ಬೆಳಕಿಗೆ ಕರ್ಕೊಂಡು ಬರೋ ಹಾಗೆ ಮಾಡಿ. ನಾನು ನನ್ನ ಗಂಡನಿಗೆ ಮಾತು ಕೊಟ್ಟಿದ್ದೀನಿ, ಈ ವಿಜಯದಶಮಿಗೆ ನಿಮಗೆ ನಮ್ಮ ಅತ್ತೆಯವ್ರ ಕೈಯಿಂದ ಪೂಜೆ ಮಾಡಿಸ್ತೀನಿ, ಈ ಸಂಕಲ್ಪ ನೆರವೇರುತ್ತಾ ಅಂತ ಕೈ ಮುಗಿತಾಳೆ ರಚನಾ. ಆಗ ದುರ್ಗಿ ಬಂದು ನಿನ್ನ ಸಂಕಲ್ಪ ಖಂಡಿತ ನೆರವೇರುತ್ತೆ ಅಂತಾರೆ. ಆಗ ತಿರುಗಿ ರಚನಾ ದುರ್ಗಿನ ನೋಡ್ತಾಳೆ. ನಂತರ ರೌಡಿಗಳು ದೇವಿನ ಅಟ್ಯಾಕ್ ಮಾಡಿದಾಗ ದುರ್ಗಿ ರಚನನ್ನು ಕಾಪಾಡ್ತಾಳೆ. ರಚನಾ ದುರ್ಗಿನ ಮನೆಗೆ ಕರ್ಕೊಂಡು ಬರ್ತಾಳೆ. ಮನೆಯವ್ರ ಮುಂದೆ ಇವತ್ತು ನಾನು ಬದುಕಿದ್ದೇ ಹೆಚ್ಚು ಮಾವ, ರೌಡಿಗಳು ನನ್ನ ಮೇಲೆ ಅಟ್ಯಾಕ್ ಮಾಡಿದಾಗ ಇವರೇ ನನ್ನ ಕಾಪಾಡಿದ್ದು ಅಂತ ದುರ್ಗಿನ ತೋರಿಸ್ತಾಳೆ. ದುರ್ಗಿನ ನೋಡಿ ದೇವಿ ಭಯ ಪಡ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.